Praise Lord. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. aasare ಟಿವಿ ನೋಡುತ್ತಿರುವಂಥ ನಿಮ್ಮೆಲ್ಲರನ್ನು ಮತ್ತೆ ಪುನಃ ನಾನು ಸತ್ಯವೇದ ಶಾಲಾ ಕಾರ್ಯಕ್ರಮದಿಂದ ನೋಡುವುದರಲ್ಲಿ ಬಹಳನೇ ಸಂತೋಷಗಳನ್ನಾಗಿದ್ದೇನೆ. ನಾನು ನೆನೆಸುತ್ತೇನೆ, ಈ ಸತ್ ಸತ್ಯವೇದ ಶಾಲೆಯ ಸಂಚಿಕೆಗಳು ನಿಮಗೆ ಪ್ರಯೋಜನಕರವಾಗಿದೆ. ಇವಾಗ ನಾವು ಎಲಿಯನ ಜೀವನದಲ್ಲಿ ನಾವು ಪ್ರಾರ್ಥನೆಯ ಕಾರ್ಯಗಳನ್ನು ಕುರಿತು ನಾವು ಕಲಿತುಕೊಳ್ಳುತ್ತಾ ಇದ್ದೀವಿ. ಆ ಎಲಿಯನ್ನು ನೋಡುವಾಗ ನಾನು ತುಂಬ ಆಶ್ಚರ್ಯಗೊಂಡಿದ್ದೇನೆಂದರೆ, ಅಷ್ಟು ಧೈರ್ಯವಾಗಿ ಹೋಗಿ ರಾಜನ ಮುಂದೆ ನಿಂತು ಹೇಳುತ್ತಾ ಇದ್ದಾನೆ, ನನ್ನ ಮಾತು ಇಲ್ಲದೆ. ಇಲ್ಲಿ ಹದಿನೇಳನೇ ವಾಕ್ಯ ಅಧ್ಯಾಯದ ಒಂದನೇ ವಚನದಲ್ಲಿ ಆ ಮಾತು ಬರೆಯಲ್ಪಟ್ಟಿದೆ, ನಾನು ಸೂಚಿಸದೆ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೂ ಮಳೆಯಾಗಲಿ ಮಂಜಾಗಲಿ ಬೀಳುವುದಿಲ್ಲ. ನನ್ನ ಮಾತು. ಎಲಿಯನ ಧೈರ್ಯವಾಗಿ ಹೇಳ್ತಾನೆ, ನನ್ನ ಮಾತು. ಇವತ್ತು ನೀನು ನೀವು ಹೇಳೋಕ್ಕಾಗತ್ತಾ, ನನ್ನ ಮಾತಿಲ್ಲದೆ ಈ ಕಾರ್ಯ ನಡೆಯೋದಿಲ್ಲ? ಕಾರಣ ಯಾಕಂದರೆ ನಾವು ದೇವರೊಟ್ಟಿಗೆ ನಮ್ಮ ಸಂಬಂಧ ಇಲ್ಲ. ನಾವು ಒಂದು ಉದಾಹರಣೆಗೆ ನಾನು ಹೇಳ್ತೀನಿ, ನಾವು ಯಾರಾದರೂ ಉನ್ನತ ಅಧಿಕಾರಿಗಳು ನಮಗೆ ಸ್ನೇಹಿತರಾಗಿ ಇದ್ದಾರೆ ಎಂದು ತಿಳ್ಕೊಳ್ಳಿ. ಅವ್ರ ಬಳಿಯಲ್ಲಿ ನಮಗೆ ಒಳ್ಳೆಯ ಸಂಬಂಧ ಇರುವುದಾದರೆ, ನಾವು ಯಾವುದಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ನಾವು ಕೆಲವು ಕೆಲವರು ಬಳಿ ನಾವು ಹೇಳ್ತೀವಲ್ಲ, ನನ್ನ ಮಾತಿಲ್ಲದೆ ಅವ್ರು ಏನು ಮಾಡಲ್ಲ. ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಬಗ್ಗೆ ನಾವು ಹೇಳುವಾಗ ನಾವು ಹೇಳ್ತೀವಿ, ನನ್ನ ಮಾತು ಇಲ್ಲದೆ ಅವನೇನು ಮಾಡೋದಿಲ್ಲ, ಏನು ಆಗೋದಿಲ್ಲ ಅಂತ ನಾವು ಹೇಳ್ತೀವಿ. ಅದೇ ರೀತಿಯೇ ಎಲಿಯನ ಜೀವನ ಇತ್ತು, ದೇವರೊಂದಿಗೆ ಸಂಬಂಧವ ಅಷ್ಟು ಗಟ್ಟಿಯಾಗಿತ್ತು. ಎಲಿಯನ ಜೀವನ, ಎಲಿಯನ ಒಂದು ಸಹವಾಸ ದೇವರೊಟ್ಟಿಗೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ಅಚಲವಾಗಿತ್ತು. ಆ ರೀತಿಯಾದಂಥ ಸಹವಾಸ ನಮ್ಮಲ್ಲಿ ಇರುವುದಾದರೆ ನಾವು ಏನನ್ನು ಕೇಳುತ್ತೇವೆ ಅದು ದೇವರು ಮಾಡುವನಾಗಿರುತ್ತಾನೆ. ನಮ್ಮ ಜೀವನದಲ್ಲಿ ಅದು ಮಾಡುವನಾಗಿರ್ತಾನೆ, ನಮ್ಮ ದೇಶದಲ್ಲಿ ಪಟ್ಟಣಗಳಲ್ಲಿ ಮಾಡುವನಾಗಿರುತ್ತಾನೆ. ಈ ರೀತಿ ಒಂದು ಕಾರ್ಯವನ್ನು ನಾನು ಹೇಳಲು ಇಷ್ಟಪಡುತ್ತೇನೆ. ಒಂದು ದಿನ ನಾನು ನನ್ನ ಯೌವನ ದಿನಗಳಲ್ಲಿ ನಾನು ರಕ್ಷಣೆ ಹೊಂದಿದ ನಂತರ ನನ್ನ ಜೀವಿತದಲ್ಲಿ ಅನೇಕ ಕಾಲಗಳು ಮೋಸವಾದ ರೀತಿಯಲ್ಲಿ ನಡೆದ ಸಂದ ಸಂಗತಿಗಳನ್ನು ನಾನು ನಾನು ತಿಳಿಸಿದ್ದೇನೆ. ಅದರಲ್ಲಿ ಪ್ರಾಮುಖ್ಯವಾಗಿ ನೋಡುವಾಗ ನಾನು ಸಿನಿಮಾವನ್ನು ನೋಡುವುದು ನನಗೆ ತುಂಬಾ ಒಂದು ಹುಚ್ಚಿನಂತೆ ಆ ಕಾರ್ಯಗಳಿಗಾಗಿದ್ದೆ. ನಾನು ರಕ್ಷಣೆ ಹೊಂದಿದೆ. ಅವಾಗ ನಾನು ಪ್ರಾರ್ಥನೆ ಮಾಡುವಾಗ ನನ್ನಲ್ಲಿ ಒಂದು ಕಾರ್ಯವಾಯಿತು. ಅದೇನೆಂದರೆ, ನೀನು ಇವತ್ತು ರಕ್ಷಣೆ ಹೊಂದಿದೀಯಾ, ಈ ಸಿನಿಮಾ ಮೋಹದಿಂದ ನೀನು ಹೊರಗಡೆ ಬಂದಿದೀಯಾ, ಸಿನಿಮಾ ನೋಡೋದ್ರಿಂದ ಅನೇಕರು ನೀನು ಕೆಟ್ಟೋಗಿದ್ದನ್ನು ನೀನು ಅರಿತು ಅದನ್ನೆಲ್ಲ ಬಿಟ್ಟು ಬಂದಿದ್ದೀಯ. ಆದರೆ ಅನೇಕರು ಆ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಚಿಕ್ಕ ಪ್ರಾಯದಲ್ಲಿ ಅನೇಕವಾದಂಥ ಕಾರ್ಯಗಳಿಗೆ ಅವರು ಭಾಗಿಯಾಗ್ತಾ ಇದ್ದಾರೆ, ನಿನಗೆ ಗೊತ್ತಿಲ್ಲವಾ ಅಂತ. ನಾನೇನು ಮಾಡಬೇಕು ದೇವರನ್ನುವಾಗ ಆ ಸಿನಿಮಾ ಕೊಠಡಿಗಳಿಗಾಗಿ ನೀನು ಪ್ರಾರ್ಥಿಸು ಅಂತ ಹೇಳುವಾಗ, ನಾನು ಯಾವ ಯಾವ ಚಿತ್ರಮಂದಿರಗಳಿಗೆ ಹೋಗಿ ನಾನು ಪ್ರಾರ್ಥನೆ ಮಾಡಿ ಬಂದನೋ ಆ ಚಿತ್ರಮಂದಿರಗಳ ಮುಂದೆ ಹೋಗಿ ನಿಂತು ನಾನು ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದೆ. ದೇವರೇ, ಎಷ್ಟೋ ಯೌವನಸ್ಥರು ನಿನ್ನನ್ನು ಮರೆತು ಬಿಟ್ಟು ನಿನ್ನನ್ನು ಪ್ರೀತಿ ಮಾಡದೆ ಈ ಲೋಕದ ಕಾರ್ಯಗಳನ್ನು ಪ್ರೀತಿ ಮಾಡಿ ತಮ್ಮ ಜೀವಿತವನ್ನು ನಾಶನ ಮಾಡಿಕೊಳ್ತಾ ಇದ್ದಾರೆ, ತಮ್ಮ ಜೀವಿತಗಳನ್ನು ಹಾಳು ಮಾಡಿಕೊಳ್ಳುತ್ತಾ ಇದ್ದಾರೆ. ಇದನ್ನು ನೀನು ಬದಲಾಯಿಸಬೇಕು. ಒಂದು, ಇಲ್ಲಿ ಜನರು ಬರುವಂಥ ಯೌವನಸ್ಥರು ನೀನು ಮುಟ್ಟಬೇಕು, ಇಲ್ಲಾಂದರೆ ಈ ಸಿನಿಮಾ ಕೊಠಡಿಗಳನ್ನು ನೀನು ಮುಚ್ಚಬೇಕು ಎಂದು ನಾನು ಪ್ರಾರ್ಥನೆ ಮಾಡಿ ಬಂದೆ. ಅನೇಕ ವರ್ಷಗಳ ನಂತರ ಆ ಸ್ಥಳಗಳೆಲ್ಲ ಹೋಗಿ ನೋಡುವಾಗ ಇವಾಗ ಕೆಲವೊಂದು ಪ್ರಾಂತದಲ್ಲಿ ಬೆಂಗಳೂರಲ್ಲಿ ಆ ಸಿನಿಮಾ ಕೊಠಡಿಗಳಿಲ್ಲ, ಅಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಆಫೀಸ್ಗಳಾಗಿದೆ. ದೇವರಿಗೆ ಸ್ತೋತ್ರವಾಗಿ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ನಾವು ಪ್ರಾರ್ಥನೆಯಲ್ಲಿ ಏನು ಕೇಳುತ್ತೀವೋ ಅದು ದೇವರು ಕೊಡುವನಾಗಿದ್ದಾನೆ. ಆಮೇನ್. ನಾವು ಪ್ರಾರ್ಥನೆಯಲ್ಲಿ ಏನು ಬೇಡ್ತೀವೋ ಅದು ಕೊಡುವನಾಗಿದ್ದಾನೆ. ಎಲೀಯನು ಹೇಳ್ತಾನೆ, ನನ್ನ ಮಾತು ಇಲ್ಲದೆ ನನ್ನ ಮಾತು ಇಲ್ಲದೆ ಮಳೆಯಾಗಲಿ ಮಂಜಾಗಲಿ ಬರುವುದೇ ಇಲ್ಲ. ಪ್ರಾರ್ಥನೆ ಮಾಡುವಂಥ ಮನುಷ್ಯನ ಮಾತಿಗೆ ದೇವರು ಬೆಲೆಯನ್ನು ಕೊಡುವನಾಗಿದ್ದಾನೆ. ಅಬ್ರಹಾಮನು ಪ್ರಾರ್ಥನೆ ಮಾಡಿ ಕೇಳುತ್ತಾನೆ, ಹತ್ತು ಜನ ಇರುವುದಾದರೆ, ಹತ್ತು ಜನ ನೀತಿವಂತರು ಇರುವುದಾದರೆ ಆ ಪಟ್ಟಣ ಅಳಿಸುವುದಿಲ್ಲವೋ ಎಂದು ಕೇಳಿದಾಗ ದೇವರು ಆ ಸಾಧಾರಣವಾದ ಮನುಷ್ಯನ ಮಾತಿಗೆ ಬೆಲೆ ಕೊಟ್ಟ. ಇಲ್ಲಿ ಒಂದು ಪ್ರಕಟಣೆ ನನಗೆ ಇವಾಗ ಉಂಟಾಗುತ್ತಾ ಇದೆ. ದೇವರು ದೇವರಾಗಿದ್ದಾರೆ. ಅವರಿಂದ ದೇವರಿಂದ ಮಣ್ಣಿನಿಂದ ತೆಗೆದು ಸೃಷ್ಟಿ ಮಾಡಿದ ಆ ಮಣ್ಣಿಗೆ ದೇವರು ವ್ಯಾಲ್ಯೂ ಕೊಡ್ತಾ ಇದ್ದಾರೆ. Praise Lord, hallelujah. ನಾವು ಮಣ್ಣು ರೀ, ನಾವು ಮಣ್ಣಾಗಿ ಹುಟ್ಟಿ ನಾವು ಮಣ್ಣಿನಿಂದ ತೆಗೆದು ಆತನ ಕೈಗಳಲ್ಲಿ ಸೃಷ್ಟಿ ಮಾಡಿದರು. ಆತನ ಕೈಯಿಂದ ಸೃಷ್ಟಿ ಮಾಡಿ ಆತನ ಜೀವವನ್ನು ಊದಿ ಜೀವ ಮನುಷ್ಯನಾಗಿ ಉತ್ಪತ್ತಿ ಮಾಡಿದ ನಮ್ಮ ಮಾತಿಗೆ ದೇವರು ಬೆಲೆ ಕೊಡ್ತಾ ಇದ್ದಾರೆ. ಆದರೆ ನಾವು ಅನೇಕ ಸಲ ದೇವರ ಮಾತಿಗೆ ನಾವು ಬೆಲೆ ಕೊಡೋದಿಲ್ಲ, ದೇವರ ವಾಕ್ಯಕ್ಕೆ ನಾವು ಬೆಲೆ ಕೊಡೋದಿಲ್ಲ. ಇವಾಗ ಈ ನಿಮ್ಮೊಟ್ಟಿಗೆ ನಾನು ಮಾತನಾಡುವಾಗ ಈ ಪ್ರಕಟಣೆ ನನ್ನಲ್ಲಿ ಆಯಿತು. ಅಬ್ರಹಾಮನು ಯಾರು, ನೀನು ಯಾರು, ನಾನು ಯಾರು? ಮಣ್ಣಿಂದ ತೆಗೆದು ಮಣ್ಣಿನಿಂದ ಉಂಟು ಮಾಡಿದಂಥ ಒಂದು ಒಂದು ಗೊಂಬೆಗಳು, ಮಣ್ಣಿನ ಪಾತ್ರೆಗಳು. ಅದರಲ್ಲಿ ದೇವರ ಶ್ವಾಸವನ್ನು ಊದಿದಾಗ ನಾವು ಮನುಷ್ಯರಾದೇವಿ. ಆ ಮನುಷ್ಯರಾದ ನಮ್ಮ ಮಾತು ದೇವರು ಕೇಳುವನಾಗಿದ್ದಾನೆ. ಹಾಲೆಲೂಯಾ. ಎಂಥ ಒಳ್ಳೆ ದೇವರಲ್ಲ. ಆತನ ಸೃಷ್ಟಿಯಲ್ಲಿ ಆತನ ಸೃಷ್ಟಿ ನಾವು ಆತನ ಮಾತುಗಳನ್ನು ಕೇಳಬೇಕು. ಆದರೆ ಇಲ್ಲಿ ನೋಡುವುದಾದರೆ ಆ ಸೃಷ್ಟಿಯ ಮಾತು ಸೃಷ್ಟಿಕರ್ತನ ಕೇಳ್ತಾ ಇದ್ದಾನೆ. ಎಂಥ ಒಳ್ಳೆ ದೇವರು. ಹಾಲೆಲೂಯಾ. ದೇವರಿಗೆ ಸ್ತೋತ್ರವಾಗಲಿ. ಆವಾಗ ಆತನು ನಮ್ಮ ಮಾತುಗಳನ್ನು ಕೇಳೋಣ. ಅಬ್ರಹಾಮನು ಕೇಳ್ತಾನೆ, ದೇವರೇ ನನ್ನ ಮಾತನ್ನು ಕೇಳು, ನನ್ನ ಪ್ರಾರ್ಥನೆ ಕೇಳು. ಹತ್ತೊಂಬತ್ತನೇ ಅಧ್ಯಾಯ, ಆದಿಕಾಂಡ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಕಡೇ ವಚನದಲ್ಲಿ ನಾವು ನೋಡಬಹುದು, ಸದೋಮ ಪಟ್ಟಣವನ್ನು ಹಾಳು ಮಾಡಿದಾಗ ಅಬ್ರಹಾಮನು ಕೇಳಿಕೊಂಡಂಥ ಪ್ರಾರ್ಥನೆ ದೇವರು ಜ್ಞಾಪಿಸಿಕೊಂಡನು. ನಮ್ಮ ಮಾತುಗಳನ್ನು, ನಮ್ಮ ಪ್ರಾರ್ಥನೆಯನ್ನು ದೇವರು ಜ್ಞಾಪಿಸಿಕೊಳ್ಳುವನಾಗಿದ್ದಾನೆ. Praise Lord, hallelujah. ಅದೇ ರೀತಿಯೇ ಎಲಿಯನು ಹೇಳ್ತಾ ಇದ್ದಾನೆ, ನನ್ನ ಮಾತು ಇಲ್ಲದೆ, ಇವತ್ತಿನಿಂದ ನಾನು ಹೇಳ್ತೀನಿ, ನೀನು ಪ್ರಾರ್ಥನೆಯಲ್ಲಿ, ಪ್ರಾರ್ಥನೆ ಜೀವಿತದಲ್ಲಿ ದೇವರ ಸಹವಾಸದಿಂದ ಇದ್ದು ನಿನ್ನು ಹೇಳುವ ಮಾತುಗಳಿಗೆ ದೇವರು ಚಲಿಸುವುದನ್ನು ಇನ್ನು ಮುಂದೆ ನೀನು ನೋಡೋಕ್ಕೆ ಇದೆಯಾ? ನಮ್ಮ ರಾಜ್ಯದಲ್ಲಿ ನೀನು ಪ್ರಾರ್ಥನೆ ಮಾಡುವನಾಗಿರುವಾಗ ರಾಜ್ಯದ ಮೇಲೆ ಯಾವ ಮಾತನ್ನು ನೀನು ಹೇಳ್ತೀಯ ಪ್ರವಾದನೆಯಾಗಿ ಆ ಮಾತುಗಳನ್ನು ದೇವರು ನಡೆಸುವ ಕಾರಣ ದೇವರ ವಾಕ್ಯ ಹೇಳುತ್ತದೆ, ನಿನ್ನ ಬಾಯಿ ಮಾತಿನಂತೆ ನಾನು ಮಾಡುವನು, ನೀನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ನಾನು ಮಾಡುತ್ತೇನೆ. ಅವಾಗ ಎಲಿಯನ ಮಾತಿಗೆ ದೇವರು ಉತ್ತರವನ್ನು ಕೊಟ್ಟನು. ಅರಸರುಗಳ ಎರಡು ಹದಿನೇಳನೇ ಅಧ್ಯಾಯ ಎರಡನೇ ವಾಕ್ಯ ನಾನು ಓದುತ್ತೇನೆ, ನಿಮಗೆ ಕೇಳಿರಿ. ತರುವಾಯ ಯೆಹೋವನು ಎಲಿಯನಿಗೆ, ನೀನು ಈ ಸ್ಥಳವನ್ನು ಬಿಟ್ಟು ಪೂರ್ವ ದಿಕ್ಕಿಗೆ ಹೋಗು, ಯೋರ್ದಾನ ಹೊಳೆಯಲ್ಲಿ ಆಚೆಯಲ್ಲಿ ಕೆರೆತ್ ಹಳ್ಳಿಯಲ್ಲಿ ಅಡಗಿಕೋ. ಅಲ್ಲಿ ನೋಡುವಾಗ ದೇವರು ಎಲಿಯನಿಂದ ಎಲಿಯನಿಗೆ ಒಂದು ಭದ್ರ ಭದ್ರತೆಯನ್ನು ಕೊಡುತ್ತಾ ಇದ್ದಾನೆ. ನಾವು ದೇವರಿಗಾಗಿರುವಾಗ ದೇವರು ನಮ್ಮ ಭದ್ರತೆಯ ಬಗ್ಗೆ ಆತನು ಕಾಳಜಿ ವಹಿಸೋನಾಗಿದ್ದಾನೆ. ಇದು ಯಾಕೆ ಅಂದರೆ, ಈ ಮಾತುಗಳು ಯಾಕೆ ಆಯ್ತಂದರೆ, ಎಲಿಯನು ಹೇಳಿ ಅದನ್ನು ಮುಗಿಸಿದ ನಂತರ ಇಸ್ರೇಲ್ ದೇಶದಲ್ಲಿ ಬರಗಾಲ ಬಂತು. ಅಲ್ಲಿ ನೋಡುವಾಗ ಬರ ಪೀಡಿತರಾಗಿ ಅನೇಕರು ಅನೇಕ ಕಾರ್ಯಗಳು, ಅದು ಬೆಲೆ ಇಲ್ಲದಾಗ ಆಯಿತು. ಅಲ್ಲಿ ಮಳೆ ಇಲ್ಲದಂತೆ ಕಾರಣದಿಂದ ಅನೇಕ ವಿಧವಾದಂಥ ಕಾರ್ಯಗಳಾಯಿತು. ಆದರೆ ದೇವರು ಅದು ಎಲ್ಲ ಸಮಯಗಳಲ್ಲಿ ಎಲಿಯನನ್ನು ಪೋಷಿಸುವನಾಗಿದ್ದನು. ಆಗ ಎಲಿಯನ ಪ್ರಾರ್ಥನೆಯಲ್ಲಿ ನೋಡುವಾಗ ಎಲಿಯನು ಮಾಡಿದಂಥ ಕಾರ್ಯಗಳಲ್ಲಿ ಎಲಿಯನು ದೇವರ ಮುಂದೆ ವೈರಾಗ್ಯವಾಗಿ ನಿಂತು ಹೇಳಿದ ಮಾತಿಗೆ ದೇವರು ಏನು ಕೊಟ್ಟರು ಅಂದರೆ ಘನತೆಯನ್ನು ಕೊಟ್ಟರು. ಇವಾಗ ದೇವರೊಟ್ಟಿಗೆ ನೀನು ಇದ್ದು ದೇವರಿಗಾಗಿ ನೀನು ವೈರಾಗ್ಯದಿಂದ ಇರುವುದಾದರೆ ನಿನ್ನ ಮಾತಿಗೆ ದೇವರು ಬೆಲೆ ಕೊಡು. ಒಂದು ವೇಳೆ ಮನುಷ್ಯರು ಬೆಲೆ ಕೊಡದೇ ಇರ್ಬೋದು, ನಿನ್ನ ಪ್ರಾರ್ಥನೆ ಜೀವಿತಕ್ಕೆ ಒಂದು ಬೆಲೆ ಇದೆ.
ನಿನ್ನ ಪ್ರಾರ್ಥನೆ ಜೀವಿತಕ್ಕೆ ಒಂದು ಬೆಲೆ ಇದೆ. ಅಲ್ಲಿ ನೋಡುವಾಗ ದೇವರು ಆತನ ಮಾತನ್ನು ಕೇಳಿ ಯೆಹೋವನು ಆತನಿಗೆ ಎಲ್ಲವನ್ನು ಒದಗಿಸಿಕೊಟ್ಟ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಅವಶ್ಯಕತೆಯನ್ನು ದೇವರು ಸಂಧಿಸುವನಾಗಿದ್ದಾನೆ. ಸಾಮಾನ್ಯವಾದ ಒಬ್ಬ ಮನುಷ್ಯನ ಪ್ರಾರ್ಥನೆ ಕೇಳಿ, ಮಾತನ್ನು ಕೇಳಿ ದೇವರು ಕ್ರಿಯೆ ಮಾಡೋದಕ್ಕೆ ಆರಂಭಿಸನು. ಮುಂದೆ ನಾವು ನೋಡುವುದಾದರೆ ಅವನು ನಂಬಿದ ನಂಬಿಕೆಯನ್ನು ದೇವರು ಮರೆತಲೇ ಇಲ್ಲ. ದೇವರು ವಾಕ್ಯವು, ದೇವರ ವಾಕ್ಯವನ್ನು ಆತನು ನಂಬುವನಾಗಿದ್ದಾನೆ. ಅದಾದ ನಂತರ ಅಲ್ಲಿ ನೋಡುವಾಗ ಹದಿನೆಂಟನೇ ಅಧ್ಯಾಯದಲ್ಲಿ ಬರುವಾಗ ಕಾಲವು ಸಮೀಪವಾದಾಗ ದೇವರ ಚಿತ್ತವು ನೆರವೇರುವ ದಿನಗಳು ಬರುವಾಗ ಎಲಿಯನು ಅದನ್ನು ಅರಿತು ಜನರ ಮುಂದೆ ಮತ್ತೆ ಪ್ರತ್ಯಕ್ಷನಾಗ್ತಾನೆ. ಹದಿನೆಂಟನೇ ಅಧ್ಯಾಯದಲ್ಲಿ ನಾವು ನೋಡಬಹುದು, ದೇವರು ನಿಜವಾದ ದೇವರು ಯಾರೆಂದು ತೋರಿಸಿಕೊಡುವುದಕ್ಕಾಗಿ ಎಲಿಯನು ಮುಂದಾಗ್ತಾನೆ. ಇಪ್ಪತ್ನಾಲ್ಕನೇ ವಚನ, ಹದಿನೆಂಟು ಇಪ್ಪತ್ನಾಲ್ಕನೇ ವಚನದಲ್ಲಿ ನೋಡುವಾಗ, ನೀವು ನಿಮ್ಮ ದೇವರಾದ ಹೆಸರನ್ನು ಹೇಳಿ ಪ್ರಾರ್ಥಿಸಿರಿ, ನಂತರ ನಾನು ಯೆಹೋವನ ಹೆಸರಿನಲ್ಲಿ ಹೇಳಿ ಪ್ರಾರ್ಥಿಸುವೆನು. ಈ ಆ ಇಬ್ಬರಲ್ಲಿ ಯಾವ ಯಾವನು ಲಾಲಿಸಿ ಬೆಂಕಿಯನ್ನು ಕಳುಹಿಸುವನೋ ಅವನೇ ದೇವರೆಂದು ನಿಶ್ಚಯಿಸೋಣ ಅಂದನು. ಎಲ್ಲ ಜನರು ಸರಿ, ನೀನು ಹೇಳಿದಂತೆಯೇ ಆಗಲಿ ಅಂದು ಉತ್ತರ ಕೊಟ್ಟರು. ಇಲ್ಲಿ ನೋಡುವಾಗ ದೇವರ ಸನ್ನಿಧಿಯಲ್ಲಿ ನಿಂತವನು ಸವಾಲುಗಳನ್ನು ಹಾಕೋನಿರ್ತಾನೆ, ಸವಾಲುಗಳನ್ನು ಸಂಧಿಸುವಂಥವನಾಗಿರ್ತಾನೆ, ಎದುರಿಸುವಂಥವನಾಗಿರ್ತಾನೆ. ಈಗ ನಿಜವಾದ ದೇವರು ಯಾರು, ನಿಜವಾದ ದೇವರು ಯಾರು ಎಂದು ತೋರಿಸಿಕೊಡಬೇಕಾದ ಸಮಯಕ್ಕೆ ಬಂದಿದ್ದಾರೆ. ಇಸ್ರಾಯೇಲ್ ಜನರು ನಿಜವಾದ ದೇವರನ್ನು ಮರೆತು ಬಿಟ್ಟು ಪಾಲ್ ದೇವ ದೇವತೆಗಳನ್ನು ಆರಾಧಿಸುವ ಕಾರ್ಯಗಳಲ್ಲಿದ್ದಾರೆ, ಎಲ್ಲವನ್ನು ಮರೆತು ಬಿಟ್ಟಿದ್ದಾರೆ. ಈಗ ಒಂದು ಸಾಕ್ಷಿಯನ್ನು ತೋರಿಸಬೇಕು, ಇಲ್ಲಿ ಒಂದು ಮಾರ್ಪಾಡನ್ನು ತೋರಿಸಬೇಕು, ವ್ಯತ್ಯಾಸವನ್ನು ತೋರಿಸಿಬಿಡಬೇಕು. ನಿನ್ನ ದೇವರು ಯಾರು ಅಂತ ನಾನು ನೋಡುತ್ತೇನೆ, ನನ್ನ ದೇವರು ಯಾರೆಂದು ನಾನು ತೋರಿಸಿಕೊಡುತ್ತೇನೆ ಎಂದು ಹೇಳಿ ಎಲಿಯನು ಆ ಜನರಿಗೆ ಸವಾಲನ್ನು ಹಾಕುತ್ತಾ ಇದ್ದಾನೆ. Is challenging the people to show the true God. ನನ್ನ ದೇವರು, ನಾನು ಆರಾಧಿಸುವ ದೇವರು, ನಾನು ಬಯಸಿದ್ದನ್ನು, ನಾನು ಹೇಳಿದ್ದನ್ನು ಮಾಡುತ್ತಾನೆ ಎಂದು ತೋರಿಸಿಕೊಡುವುದಕ್ಕಾಗಿ ಅಲ್ಲಿ ಸವಾಲು ಹಾಕುತ್ತಾ ಇದ್ದಾನೆ. ಇವತ್ತು ಪ್ರಾರ್ಥನೆ ವೀರನು ಸವಾಲಿನ ಜೀವಿತವನ್ನು ಜೀವಿಸುವನಾಗಿದ್ದಾನೆ. ಅಲ್ಲಿ ನೋಡುವಾಗ ಕೆಲವು ವಚನ ನೋಡುವಾಗ ಅಲ್ಲೊಂದು ಕಾರ್ಯ ನಡೀತಾ ಇದೆ. ಅವರು ಹೆಚ್ಚು ಮಂದಿ ಇರುವುದರಿಂದ ಮೊದಲು ನೀವೇ ಒಂದು ಹೋರಿಯನ್ನು ಆರಿಸಿಕೊಂಡು ಅದನ್ನು ಸಿದ್ಧಪಡಿಸಿ ನಿಮ್ಮ ದೇವರ ಹೆಸರಲ್ಲಿ ಹೇಳಿ ಪ್ರಾರ್ಥಿಸಿರಿ, ಆದರೆ ಬೆಂಕಿ ಹೊತ್ತಿಸಿಕೊಡು ಕೊಡದು ಅಂದನು. ಅವರು ತರಲ್ಪಟ್ಟ ಹೋರಿಗಳೊಂದಿಗೆ ತೆಗೆದುಕೊಂಡು ಸಿದ್ಧ ಮಾಡಿದ ತಮ್ಮ ದೇವರುಗಳ ಬಾಲನ ಹೆಸರು ಹೇಳಿ, ಬಾಲನೇ ನಮಗೆ ಕಿವಿಗೊಡು ಎಂದು ಹೊತ್ತಾರೆಯಿಂದ ಮಧ್ಯಾಹ್ನದವರೆಗೂ ಕೂಗಿದರು. ಇಲ್ಲಿ ನೋಡುವಾಗ ಈ ಕೆಳಗಡೆ ಇರುವ ಎಲ್ಲ ವಚನಗಳಲ್ಲಿ ಎಲಿಯನು ಅವರು ಮಾಡುತ್ತಿರುವಂಥ ಕಾರ್ಯಗಳನ್ನು ನೋಡ್ತಾ ಇದ್ದಾನೆ. ಬಾಲನ ದೇವರ ಮುಂದೆ ನಿಂತು ಈ ಜನರಿಗೆಲ್ಲ ನಮಗೆ ಕಿವಿಗೊಡು ಅನೇಕ ವಿಧದ ಕಾರ್ಯಗಳನ್ನು ಮಾಡುತ್ತಾ ಅವರು ದೇವರಿಗೆ ಆರಾಧನೆ ಸಲ್ಲ. ಆದರೆ ಎಲಿಯನ ಒಂದು ಮಾತು ಹೇಳ್ತಾ ಇದ್ದಾನೆ, ನಾವು ಬಲಿ ಕೊಡೋಣ, ಆದರೆ ನಾವು ಇಡುವಂಥ ಆ ಬಲಿಪೀಠಕ್ಕೆ ಇಲ್ಲಾಂದರೆ ಆ ಯಜ್ಞವೇದಿಗೆ ನಾವು ಬೆಂಕಿಯಿಂದ ನಾವು ಬೆಂಕಿಯನ್ನು ಒದಗಿಸಬಾರದು. ನಮ್ಮ ಪ್ರಾರ್ಥನೆಯನ್ನು ಯಾರು ಪ್ರಾರ್ಥನೆ ಕೇಳಿ ನಮ್ಮ ಬಲಿಗಳನ್ನು ಆಕಾಶದಿಂದ ಬೆಂಕಿಯಿಂದ ಸುಟ್ಟು ಸುಟ್ಟುತ್ತಾನೋ ಇಲ್ಲಾಂದ್ರೆ ಬೆಂಕಿಯಿಂದ ದಗಿಸ್ ದಹಿಸುತ್ತಾರೆ, ಅವರ ನಿಜವಾದ ದೇವರನ್ನೋದು ಒಂದು ಪರೀಕ್ಷೆ ಇಟ್ಟರು. ಆ ಪರೀಕ್ಷೆಯಲ್ಲಿ ಮುಂದಾಗಿ ನೋಡುವಾಗ ಅವ್ರು ಹೇಳ್ತಾರೆ, ಜನರು ಅವರು ತುಂಬ ಇರೋದ್ರಿಂದ ನೀವೇ ಮೊದಲನೇದಾಗಿ ಮಾಡಿ. ಎಲಿಯನ ಎಲ್ಲವನ್ನು ನೋಡಿದ ಆ ವಚನದಲ್ಲಿ ಮನೆಯಲ್ಲಿ ಓದ್ರಿ, ಹದಿನೆಂಟನೇ ಅಧ್ಯಾಯ ಹತ್ತೊಂಬತ್ತು ನೀನು ಓದುವಾಗ ಎಲಿಯನ ಚರಿತ್ರೆಯನ್ನು ನೋಡುವಾಗ ತುಂಬ ಸಾದೃಶ್ಯವಾಗಿರುತ್ತದೆ. ಅಲ್ಲಿ ಎಲಿಯನು ಆ ಮಾಡುವ ಕಾರ್ಯಗಳೆಲ್ಲ ನೀವು ಅಲ್ಲಿ ನೋಡ್ಬೋದು. ನಾನು ಈ ಅಧ್ಯಯನದಲ್ಲಿ ಈ ಕಾರ್ಯಗಳನ್ನೆಲ್ಲ ಹೇಳ್ಕೊಂಡು ಹೋದರೆ ಇನ್ನೂ ಸಮಯ ಜಾಸ್ತಿ ಆಗಿದ್ರೆ ಬೇಗ ನಾನು ಮುಗಿಸಬೇಕು ನಾನು ಪ್ರಯತ್ನ ಮಾಡುತ್ತಾ ಇದ್ದೇನೆ. ಇಲ್ಲಿ ನೋಡುವಾಗ ಅವನು ಹಾಕಿದ ಚಾ ಹಾಕಿದ ಸವಾಲಲ್ಲಿ ಅಗ್ನಿಯಿಂದ ಉತ್ತರ ಕೊಡುವ ದೇವರು ನನ್ನ ದೇವರೆಂದು ಅವನು ಅರಿತಿದ್ದವನಾಗಿದ್ದಾನೆ. ಕಾರಣ, ಎರಡನೇ ಪೂರ್ವಕಾಲ ವೃತ್ತಾಂತದಲ್ಲಿ ಇಪ್ಪತ್ತ ಒಂದನೇ ಪೂರ್ವಕಾಲ ವೃತ್ತಾಂತ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನೋಡುವಾಗ ದೇವರು ಅಗ್ನಿಯಿಂದ ಉತ್ತರವನ್ನು ಕೊಡ್ ಕೊಡುವನು ಎಂದು ಅವನು ಅರಿತವನಾಗಿದ್ದಾನೆ. ನಮ್ಮ ದೇವರು ಅಗ್ನಿಯಿಂದ ಉತ್ತರವನ್ನು ಕೊಡುವ ದೇವರೆಂದು ನಾವು ನೋಡಬಹುದು. ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನೋಡುವಾಗ ಅಲ್ಲಿ ಬರೆಯಲ್ಪಟ್ಟಿದೆ, ಯೆಹೋವನಿಗೋಸ್ಕರ ಯಜ್ಞ ವೇದಿಕೆಯನ್ನು ಕಟ್ಟಿಸಿ ಅದರ ಮೇಲೆ ಆತನ ಸರ್ವಾಂಗ ಹೋಮಗಳನ್ನು ಸಮಾಧಾನ ಅಗ್ನಿ ಅರ್ಪಿಸುವ ಯೆಹೋವನು ಪ್ರಾರ್ಥಿಸಿದನು. ಯೆಹೋವನು ಅವನು ಮೊರೆಯನ್ನು ಲಾಲಿಸಿ ಆಕಾಶದಿಂದ ಯಜ್ಞವೇದಿ ಮೇಲೆ ಬೆಂಕಿಯನ್ನು ಸುರಿದು ಕತ್ತಿಯನ್ನು ಒರೆಯಲ್ಲಿ ಹಾಕಬೇಕೆಂದು ದೂತನಿಗೆ ಆಜ್ಞಾಪಿಸಿದನು ಎಂದು. ಇಲ್ಲಿ ನೋಡುವಾಗ ಬೆಂಕಿಯಿಂದ ಉತ್ತರವನ್ನು ಕೊಡುವ ದೇವರು ನಮ್ಮ ದೇವರಾಗಿದ್ದಾನೆ. ಇಲ್ಲಿ ನೋಡುವಾಗ ದೇವರ ಮಗುವಾಗಿ ನಾವು ಏನನ್ನು ಬೇಡಿಕೊಂದು ಏನನ್ನು ಅನಿಸ್ತೀವೋ ಏನನ್ನು ಹೇಳುತ್ತೀವೋ ಅದು ದೇವರು ಮಾಡುವನಾಗಿದ್ದಾನೆ. ಮೂವತ್ತನೇ ವಚನದಲ್ಲಿ ನೋಡುವಾಗ ಅವನ ಸಮಯ ಬಂದಾಗ, ಎಲಿಯನ ಸಮಯ ಬಂದಾಗ ಒಂದು ಪ್ರಾರ್ಥನೆ ವೀರನು ಏನನ್ನು ಮಾಡಬೇಕೋ, ಒಂದು ದೇವರ ಮಗು ಏನನ್ನು ಮಾಡಬೇಕೋ ಅದನ್ನು ಅಲ್ಲಿ ಮಾಡಿದ. ಅಲ್ಲಿ ಏನು ಮಾಡಿದ್ರೆ ಮೂವತ್ತನೇ ವಚನದಲ್ಲಿ ನೋಡುವಾಗ, ತರುವಾಯ ಅನಂತರ ಎಲಿಯನು ಎಲ್ಲ ಜನರನ್ನು ಹತ್ತಿರಕ್ಕೆ ಕರೆಯಲು ಅವರು ಬಂದರು. ಅವನು ಹಾಳಾಗಿದ್ದ ಅಲ್ಲಿನ ಯೆಹೋವನ ವೇದಿಕೆಯನ್ನು ತಿರುಗಿ ಕಟ್ಟಿಸಿದನು. ಒಂದು ಬೆಂಕಿ ಇಳಿಯಬೇಕಾದ್ರೆ ಏನಾಗಬೇಕು, ದೇವರಿಗೆ ಏನನ್ನು ಮಾಡಬೇಕು ಎಂದು ಅವನು ಚೆನ್ನಾಗಿ ಅರಿತವನಾಗಿದ್ದಾನೆ. Hallelujah, praise Lord. ಇಲ್ಲಿ ನೋಡುವಾಗ ಎಲಿಯನು ಮೊದಲನೇದಾಗಿ ಮಾಡಿದ ಕಾರ್ಯವೇನೆಂದರೆ ಬಲಿಪೀಠವನ್ನು, ಯಜ್ಞ ವೇದಿಕೆಯನ್ನು ಸರಿಪಡಿಸಿದನು. ಯಜ್ಞ ವೇದಿಕೆಯನ್ನು ಸರಿಪಡಿಸಿದನು. Hallelujah, praise Lord. ಅಲ್ಲಿ ನೋಡುವಾಗ ಎಲಿಯನ ದೇವರು ಅಗ್ನಿಯಿಂದ ಉತ್ತರವನ್ನು ಕೊಡುವ ದೇವರೆಂದು ಅವನು ಅರಿತವನಾಗಿದೆ. ಇಲ್ಲಿ ನೋಡುವಾಗ ಮೂವತ್ತ ವಚನದಲ್ಲಿ, ಆನಂತರ ಎಲಿಯನು ಎಲ್ಲ ಜನರನ್ನು ಹತ್ಯೆಗೆ ಕರೆಯಲು ಅವರು ಬಂದರು. ಅವನು ಹಾಳಾಗಿದ್ದ ಅಲ್ಲಿ ಅಲ್ಲಿನ ಯೆಹೋ ಯೆಹೋವ ಯೆಹೋವ ವೇದಿಕೆಯನ್ನು ತಿರುಗಿ ಕಟ್ಟಿಸಿದನು. ಯೆಹೋವನಿಂದ ಇಸ್ರಾಯೇಲ್ ಎಂಬ ಹೆಸರು ಹೊಂದಿದ ಯಾಕೋಬಿನ ಮಕ್ಕಳಿಂದ ಉತ್ಪತ್ತಿಯಾದ ಕುಲಗಳ ಸಂಖ್ಯೆಗೆ ಸರಿಯಾಗಿ ಹನ್ನೆರಡು ಕಲ್ಲುಗಳನ್ನು ತೆಗೆದುಕೊಂಡು ಯೆಹೋವನಿಗೋಸ್ಕರ ಒಂದು ಯಜ್ಞವೇದಿ ಕಟ್ಟಿಸಿ ಅದರ ಸುತ್ತಲೂ ಇಪ್ಪತ್ತು ಸೇರು ಬೀಜ ವರಿ ನೆಲವನ್ನು ಅಗಿಸಿ ಕಾಲುವೆ ಮಾಡಿಸಿದನು. ಇಲ್ಲಿ ನೋಡುವಾಗ ಎಲಿಯನು ಅವನು ಮೊದಲನೇದಾಗಿ ಮಾಡಿದನೆಂದರೆ ಕೆಟ್ಟೋಗಿದ್ದ ಯಜ್ಞವೇದಿಯನ್ನು ಸರಿಪಡಿಸಿದನು. ಒಂದು ದೇವರ ಕ್ರಿಯೆ ನಡಿಬೇಕಾದ್ರೆ ದೇವರಿಗೆ ಇಷ್ಟವಾದ ಕಾರ್ಯವನ್ನು ನಾವು ಮಾಡಬೇಕು. ಅಲ್ಲಿ ನೋಡುವಾಗ ದೇವರ ಆ ಆ ವೇದಿಕೆಯನ್ನು ಕೆಟ್ಟೋಗಿರುವುದನ್ನು, ಒಡೆದು ಹೋಗಿದ್ದನ್ನು ಎಲಿಯನ್ನು ಸರಿಪಡಿಸಿದನು. ಅದು ಸರಿಪಡಿಸಿದ ನಂತರ ಅವನು ಆರಿಸಿಕೊಂಡಿದ್ದಂಥ ಹೋರಿಯನ್ನು ಆ ಯಜ್ಞವೇದಿಯ ಮೇಲೆ ಇಟ್ಟು ದೇವರಿಗೆ ಪ್ರಾರ್ಥನೆ ಮಾಡೋದಕ್ಕೆ ಅವನು ಆರಂಭಿಸ. ಅಲ್ಲಿ ನೋಡುವಾಗ ಅವನು ಮಾಡಿದಂಥ ಕಾರ್ಯಗಳಲ್ಲಿ ದೇವರು ಯಾರೆಂದು ನಿರೂಪಿಸಬೇಕೆಂದು ಇಸ್ರೇಲ್ ಜನರು ನಿಜವಾದ ದೇವರನ್ನು, ತಮ್ಮ ದೇವರನ್ನು ಮರೆತು ಬಿಟ್ಟ ಸಮಯಗಳಲ್ಲಿ ನಿಜವಾದ ದೇವರು ಯಾರೆಂದು ತೋರ್ಪಡಿಸಬೇಕೆಂದು ಅವನು ನಿಶ್ಚಯಿಸಿಕೊಂಡಿದ್ದ. ಮೂವತ್ತ ಆರನೇ ವಚನದಲ್ಲಿ ನೋಡುವಾಗ ಅಲ್ಲಿ ಎಲ್ಲ ಕಾರ್ಯಗಳು ಮಾಡಿ ಮುಗಿಸುವಾಗ ಬಾಲನ ದೇವರ ಆರಾಧನೆ ಮಾಡುವ ಪ್ರವಾದಿಗಳು ಎಲ್ಲರೂ ಅವರು ಮಾಡಿದ ಕಾರ್ಯಗಳೆಲ್ಲ ಮಾಡಿದಾಗ ಬೆಂಕಿ ಇಳಿದು ಬಂದಿಲ್ಲ. ಇನ್ನೇನು ಹೊತ್ತು ಮುಳುಗುತ್ತಾ ಇದೆ, ಸಮಯ ಹೋಗುವ ಸಮಯ ಬಂತು. ಅಲ್ಲಿ ನೋಡುವಾಗ ಸಂಧ್ಯಾ ನೈವೇದ್ಯದ ಹೊತ್ತಿಗೆ ಪ್ರವಾದಿಯಾದ ಎಲಿಯನು ವೇದಿಕೆಯ ಹತ್ತಿರ ಬಂದು ಸಂಧ್ಯಾ ಸಮಯದಲ್ಲಿ, ಸಂಧ್ಯಾ ನೈವೇದ್ಯದ ಸಮಯದಲ್ಲಿ ಪ್ರವಾದಿಯಾದ ಎಲಿಯನು ಒಂದು ಅರ್ಥದನು, ದೇವರು ನನ್ನ ಪ್ರಾರ್ಥನೆ ಕೇಳುವವನು, ನನ್ನ ಸಮಯ ಬಂದಿದೆ, ನಾನು ಈವಾಗ ಆ ಕಾರ್ಯವನ್ನು ಮಾಡಕ್ಕೆ ಹೋಗುತ್ತೇನೆಂದು ಹೇಳಿ ಎಲಿಯನ ಒಂದು ಪ್ರಾರ್ಥನೆಯನ್ನು ಆಲಿಸಿದ ರೀತಿಯನ್ನು ನಾವು ನೋಡ್ತಾ ಇದ್ದೀವಿ. ಎಲಿಯನ ಪ್ರಾರ್ಥನಾ ಜೀವಿತದಲ್ಲಿ ನಾವು ಸಾಧಾರಣವಾದ ಎಲಿಯನ ಮನುಷ್ಯನು ಮಾಡಿದಂಥ ಕಾರ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಈ ವಿಷಯನ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪಟ್ಟಣಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ನಮ್ಮ ದೇವರ ನಾಮವನ್ನು ನಾವು ಪ್ರಸಿದ್ಧಪಡಿಸೋದಕ್ಕಾಗಿ ನಾವು ದೇವರ ಮುಂದೆ ನಿಂತು ಪ್ರಾರ್ಥಿಸುವವರಾಗಿರಬೇಕು. ಆಗ ದೇವರು ನಮ್ಮ ನಮ್ಮ ಮುಖಾಂತರವಾಗಿ ಕ್ರಿಯೆ ಮಾಡೋನಾಗಿದ್ದಾನೆ. ಸಂಧ್ಯೆಯ ಸಮಯದಲ್ಲಿ ಬಂದಾಗ ಪ್ರವಾದಿಯಾದ ಎಲಿಯನು ವೇದಿಕೆ ಹತ್ತಿರ ಬಂದು ಅವನ ಪ್ರಾರ್ಥನೆ, ಚಿಕ್ಕ ಪ್ರಾರ್ಥನೆ ಮಾಡಿದನು. ತುಂಬ ಕ್ಲುಪ್ತವಾದ ಪ್ರಾರ್ಥನೆ.
ಒಂದು ಅರ್ಥಗರ್ಭಿತವಾದಂಥ ಪ್ರಾರ್ಥನೆ ಮಾಡಿದನು. ದೇವರೊಟ್ಟಿಗೆ ಸಂಬಂಧ ಇರುವಂಥ ವ್ಯಕ್ತಿಗಳು ಮಾಡುವ ಪ್ರಾರ್ಥನೆಗಳಾಗಲಿ ಅರ್ಥಗರ್ಭಿತವಾಗಿರುತ್ತದೆ. ಇಲ್ಲಾಂದರೆ ಅದು ಬಹಳವೇ ದೇವರನ್ನು ಕ್ರಿಯೆ ಮಾಡಿಸುವಂಥ ಪ್ರಾರ್ಥನೆಗಳಾಗಿರುತ್ತದೆ. ಕಾರಣ ಏನಂದರೆ, ನೀನು ದೇವರೊಟ್ಟಿಗೆ ಇರುವುದರಿಂದ, ನಾನು ಆವಾಗಲೇ ಹೇಳಿದೆ, ನಾವು ಯಾರನ್ನು ನಾವು ಪ್ರೀತಿ ಮಾಡಿ ನಾವು ಯಾರೊಂದಿಗೆ ಸಹವಾಸ ಮಾಡ್ತೀವೋ ಅವರು ನಮ್ಮ ಮಾತಿಗೆ ಯಾವ ಎಂದಿಗೂ ಇಲ್ಲ ಅನ್ನುವುದಿಲ್ಲ. ದೇವರನ್ನು ಹಾಗೇನೆ, ಆತ ನಮ್ಮನ್ನು ಪ್ರೀತಿ ಮಾಡೋದ್ರಿಂದ ನಾವು ಆತನ ಪ್ರೀತಿ ಮಾಡುವುದಾದರೆ ನಮ್ಮ ಪ್ರಾರ್ಥನೆಗೆ ಬೇಗನೆ ಉತ್ತರ ಸಿಗುವುದು. ಆತನ ಸನ್ನಿಧಿಯಲ್ಲಿ ನಾವು ಇರುವಾಗ ಬೇಗನೆ ಆತ ನಮಗೆ ಎಲ್ಲವನ್ನು ಮಾಡಿ ಮುಗಿಸುವನಾಗಿದ್ದಾನೆ. ಇಲ್ಲಿ ನೋಡುವಾಗ ಆತನ ಏಲಿಯನ ಪ್ರಾರ್ಥನೆ ನೋಡೋಣ. ಅಬ್ರಹಾಂ, ಈಸಾಕು, ಇಸ್ರಾಯೇಲ್ ದೇವರೇ, ಯೆಹೋವನೇ, ನೀನೊಬ್ಬನೇ ಇಸ್ರಾಯೇಲರಲ್ಲಿ ದೇವರಾಗಿರುತ್ತಿ ಎಂಬುದನ್ನು ನಾನು ನಿನ್ನ ಸೇವಕನ ಸೇವಕನಾಗಿರುತ್ತೇನೆಂಬುದನ್ನು, ಇದನ್ನೆಲ್ಲ ನಿನ್ನ ಅಪ್ಪಣೆಯ ಮೇರೆಗೆ ಮಾಡಿದ್ದೆಂಬುದನ್ನು ಇವತ್ತು ತೋರಿಸಿಕೊಡು. ಇಲ್ಲಿ ನೋಡುವಾಗ ಅವನ ಪ್ರಾರ್ಥನೆಯಲ್ಲಿ ಒಂದು ದೇವರೊಟ್ಟಿಗೆ ಸಂಭಾಷಣೆ ಮಾಡುವ ಒಂದು ರೀತಿ ಯಾವ ರೀತಿ ಅಂದರೆ, ಅಬ್ರಹಾಂ, ಈಸಾಕ್, ಇಸ್ರಾಯೇಲ್ ದೇವರೇ, ನಿನಗೆ ಸೇವೆ ಮಾಡುವ ನಾನು, ನಿನಗೆ ಸೇವಕನಾಗಿರುವಂಥ ನಾನು ಇದನ್ನೆಲ್ಲ ನಿನ್ನ ಅಪ್ಪಣೆಯಂತೆಯೇ ನಾನು ಮಾಡಿದ್ದೇನೆ. ಹದಿನೇಳನೇ ಅಧ್ಯಾಯದಿಂದ ಹದಿನೆಂಟನೇ ವಚನದ ಮೂವತ್ತು ಆರು ವಚನದವರೆಗೂ ಮಾಡಿದ್ದೆಲ್ಲ ದೇವರು ಹೇಳಿಕೊಟ್ಟಿದ್ದಂತೆ. ಹಾಲೆಲೂಯ. ನಾನು ಹೇಳಿದ ಆವಾಗಲೇ ಪ್ರಾರ್ಥನೆ ಮಾ ಮಾಡುವವರಿಗೆ ದೇವರು ಎಲ್ಲವನ್ನು ಕಲಿಸಿಕೊಡುವ, ಯಾವ ರೀತಿ ನಡೆದುಕೊಳ್ಳಬೇಕು, ಯಾವ ರೀತಿ ಇರಬೇಕೆಂದು ದೇವರು ಹೇಳಿ. ಇಲ್ಲಿ ನೋಡುವಾಗ ಹದಿನೇಳನೇ ವಾಕ್ಯದಲ್ಲಿ ಆಹಾಬ್ ರಾಜನ ಮುಂದೆ ನಿಂತು ಏನು ಹೇಳ್ತಾನೆ, ನನ್ನ ಮಾತಿಲ್ಲದೆ ಮಳೆಯಾಗುವುದಿಲ್ಲ, ಮಳೆ ಬರುವುದಿಲ್ಲ ಅಂತ ಹೇಳಿದಾನೆ. ನಾವು ಈ ವಾಕ್ಯ ಓದೋವರೆಗೂ ನಾವೇನು ತಿಳ್ಕೊಳ್ತೀವಿ, ಎಲಿಯನು ಹೇಳಿದನು ಅದಕ್ಕಾಗಿ ಮಳೆ ಬಂದಲ್ಲ. ಇಲ್ಲ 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 ಪ್ರಿಯರೇ, ಇಲ್ಲಿ ರಹಸ್ಯ ಏನಂದರೆ, ಎಲಿಯನು ಪ್ರಾರ್ಥನೆ ಮಾಡುವಾಗ ಅವ್ರನ್ನ ಹೇಳ್ತಾನೆ, ದೇವರೇ ನಿನ್ನ ಅಪ್ಪಣೆಯಂತೆಯೇ ನಾನು ಎಲ್ಲವನ್ನು ಮಾಡಿದ್ದೇನೆ. ಹಾಲೆಲೂಯ. ದೇವರ ಅಪ್ಪಣೆ ಕೊಟ್ಟರು. ಅದು ಎಲ್ಲಿ ಅಂದರೆ ಪ್ರಾರ್ಥನೆಯ ಒಂದು ಸಮಯಗಳಲ್ಲಿ, ಅನ್ಯೋನ್ಯತೆಯ ಸಮಯದಲ್ಲಿ ಎಲಿಯನು ಯೆಹೋವ ದೇವರು ಸೇನಾಧೀಶನ ದೇವರ ಮುಂದೆ ನಿಂತು ಸೇವೆ ಮಾಡುವಾಗ ಅವರ ಸಂಭಾಷಣೆ ನಾನು ಹೇಳಿದೆ, ಪ್ರಾರ್ಥನೆ ಎನ್ನುವುದು ದೇವರೊಟ್ಟಿಗೆ ಮಾತನಾಡುವುದು, ಸಂಬಂಧ ಬೆರೆದು ಬೆರು ಬೆ ಒಂದಾಗುವ ಒಂದು ಕಾರ್ಯ ಅಂದರೆ ಅದು ದೇವರು ಒಬ್ಬೊಬ್ಬರ ಜೊತೆಗೆ ತಮ್ಮ ವೈಯಕ್ತಿಕವಾದ ಜೀವಿತದಲ್ಲಿ ದೇವರಿಂದ ದೇವರ ಸಂಬಂಧದಲ್ಲಿ ಬೆಳೆಯುವಾಗ ಒಂದು ಪ್ರಾರ್ಥನೆ ಮಾಡುವವನಿಗೆ ದೇವರು ಎಲ್ಲವನ್ನು ಹೇಳಿಕೊಡುತ್ತಾನೆ. ಇವಾಗ ನಿಮ್ಮ ಮುಂದೆ ಮಾತನಾಡುವ ನನಗೂ ರಹಸ್ಯಗಳು ಏನು ಗೊತ್ತಿಲ್ಲ, ದೇವರ ವಾಕ್ಯ ಅಷ್ಟು ಜ್ಞಾನವಿಲ್ಲ, ನಾನು ಆ ಓದ ಅಭ್ಯಾಸ ಅಷ್ಟೊಂದು ಮಾಡಿದ ಒಂದು ವ್ಯಕ್ತಿಯಲ್ಲ. ನನ್ನ ಡಿಗ್ರಿ ಓದುವಾಗ ದೇವರ ಸೇವೆಗೆಂದು ಕರೆದಾಗ ನಾನು ಎಲ್ಲವನ್ನು ಬಿಟ್ಟು ಬಂದದ್ದು. ಆದರೆ ನನ್ನ ಪರಿಚರ್ಯ ಸೇವೆಯಲ್ಲಿ, ನನ್ನ ಸೇವೆಯ ಜೀವಿತದಲ್ಲಿ ದೇವರೊಟ್ಟಿಗೆ ಇರುವಾಗ ಆತನು ಏನೆಲ್ಲ ಕಲಿಸಿಕೊಡುತ್ತಾನೋ ಅದನ್ನು ನಾನು ನನ್ನ ನನ್ನ ಪುಸ್ತಕದಲ್ಲಿ ಬರೆದುಕೊಂಡು ದೇವರು ಯಾವ ಯಾವ ವಾಕ್ಯಗಳಲ್ಲಿ ಏನನ್ನು ಹೇಳಿಕೊಡ್ತಾರೆ ಅದನ್ನೆಲ್ಲ ಬರೆದಿಟ್ಟು ಬರೆದಿಟ್ಟೆ ನಾನು ಪ್ರಸಂಗ ಮಾಡೋದಕ್ಕೆ ಆರಂಭ ಮಾಡಿದೆ. ಇವತ್ತು ಸಹ ದೇವರು ಕೊಟ್ಟಂಥ ಕೃಪೆಯಿಂದ ನಿಮ್ಮೊಂದಿಗೆ ನಾನು ಬೋಧಿಸುತ್ತಾ ಇದ್ದೇನೆ. ಇದು ನನ್ನ ಒಂದು ಸ್ವಂತ ಬಲವಲ್ಲ, ದೇವರೊಟ್ಟಿಗೆ ಇದ್ದು ಅನ್ಯೋನ್ಯ ಸಹವಾಸದಿಂದ ಆತನೊಂದಿಗೆ ಬೆರೆತ ದಿನಗಳಲ್ಲಿ ದೇವರು ಕಲಿಸಿಕೊಟ್ಟದ ನಿಮ್ಮೊಂದಿಗೆ ನಾನು ಮಾತನಾಡ್ತಾ ಇದ್ದೇನೆ. ಆತ್ಮೀಯ ವೀಕ್ಷಕರೇ, ಇವತ್ತು ನಾನು ಹೇಳುವುದೇನೆಂದರೆ, ನಮ್ಮ ಜೀವಿತದಲ್ಲಿ ಏನಾದರೂ ಆಗಬೇಕು, ದೇವರನ್ನು ನಿರೂಪಿಸಬೇಕು ಎಂದು ನಮ್ಮ ಶಕ್ತಿಯಿಂದ ನಾವು ಹೋಗಬಾರದು. ಜಕರ್ಯ ನಾಲ್ಕನೇ ಅಧ್ಯಾಯ ಆರನೇ ವಚನ ಹೇಳ್ತದೆ, ಬಲದಿಂದಲ್ಲ ಪರಾಕ್ರಮದಿಂದಲ್ಲ ದೇವರ ಆತ್ಮನಿಂದಲೇ ಆಗುವುದೆಂದು ನಾವು ನೋಡುತ್ತಾ ಇದ್ದೀವಿ. ಲೂಕ ಒಂದು ಮೂವತ್ತೇಳರಲ್ಲಿ ಹೇಳು ದೇವರ ವಾಕ್ಯ ಹೇಳುತ್ತದೆ, ದೇವರಿಂದ ಅಸಾಧ್ಯವಾದ ಕಾರ್ಯವು ಒಂದು ಇಲ್ಲ, ಆತನಿಗೆ ಎಲ್ಲವೂ ಸಾಧ್ಯವೆಂದು, ಆತನಿಗೆ ಆಗದಿರುವ ಕಾರ್ಯವು ಯಾವುದಿಲ್ಲ ಎಂದು ವಾಕ್ಯವು ಹೇಳುತ್ತದೆ. ಕಾರಣ, ಆತನು ಮಾಡುವುದಾದರೆ ಎಲ್ಲವನ್ನು ಮಾಡಿ ಮುಗಿಸುವನಾಗಿದ್ದಾನೆ. ಇದೇ ಎಲಿಯನು ಹೇಳುತ್ತಾ ಇದ್ದಾನೆ, ಪ್ರಾರ್ಥನೆಯಲ್ಲಿ ದೇವರಿಗೆ ಹೇಳುತ್ತಾ ಇದ್ದಾನೆ, ದೇ ತಂದೆಯೇ, ನೀನು ನನಗೆ ಏನು ಹೇಳಿಕೊಟ್ಟಿದೀಯಾ, ಏನು ಕಮಿಷನ್ ಮಾಡಿದೀಯಾ, ಏನು ನನಗಾಗಿ ನೀನು ಇಟ್ಟಿದೀಯಾ, ನಿನ್ನ ಜನರನ್ನು ನಿನ್ನ ನಿನ್ನ ಕಡೆಗೆ ತಿರುಗಿಸುವುದಕ್ಕೆ, ನಿನ್ನ ಜನರನ್ನು ನಿನ್ನ ಬಳಿಗೆ ಬರುವುದಕ್ಕೆ, ನಿನ್ನನ್ನು ಮರೆತಂಥ ಜನರನ್ನು ನಿನ್ನ ನಿನ್ನ ಕಡೆಗೆ ನಡೆಸುವುದಕ್ಕೆ ನೀನು ಏನು ವಾಗ್ದಾನ ಕೊಟ್ಟು, ಏನು ಮಾತುಗಳನ್ನು ಕೊಟ್ಟು ಮಾಡುವುದಕ್ಕೆ ಹೇಳಿದೀಯೋ ನಾನು ಅದನ್ನು ಮಾತ್ರ ಮಾಡಿದ್ದೇನೆ. ಹಲ್ಲೆಲೂಯಾ. ಇಲ್ಲಿ ನೋಡುವಾಗ ಮೂವತ್ತನೇ ವಚನದಲ್ಲಿ ನೋಡುತ್ತೇವೆ, ಒಡೆದು ಹೋದಂಥ ಹಾಲು ಬಿದ್ದಂಥ ಆ ಯಜ್ಞವೇದಿಯನ್ನು ಸರಿಪಡಿಸಿದ್ದು ಯಾರು ಹೇಳಿದಂದರೆ ದೇವರು ಹೇಳಿದ ಕಾರ್ಯವು. ಮುಂಬರುವ ಸ ಒಂದು ಸಂಚಿಕೆಯಲ್ಲೂ ಸಹ ನಾನು ಇದೇ ಅಂಶವನ್ನು ಮಾತನಾಡೋನಾಗಿರುತ್ತೇನೆ. ಕಾದುಕೊಂಡಿರಿ, ತಪ್ಪದೇ ವೀಕ್ಷಿಸಿ aasare ಟಿವಿಯ ಸತ್ಯವೇದ ಶಾಲೆಯ ಕಾರ್ಯಕ್ರಮವನ್ನು. ದೇವರು ನಿಮ್ಮೊಂದಿಗಿರಲಿ. ಆಮೇನ್.